ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಸಾಹಿತ್ಯ ವಿಮರ್ಶೆಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪ್ರಮುಖವಾದಂತಹ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಸ್ನೇಹಿತರೆ, ಮೊದಲನೇ ಪ್ರಶ್ನೆಯನ್ನು ನಾವು ಗಮನಿಸ್ತಾ ಬಂದಾಗ, ಸೊ ಸಾಂಕೇತಿಕ ಚಿತ್ರಣವನ್ನು ತಿಂಗಿನಿಸ್ ಎಂದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಜಾನ್ ಕ್ರೋಯ್ ಸಮ್ ಅಂತಕ್ಕಂಥವನು. ಸೊ ಜಾನ್ ಕ್ರೋಯ್ ಸಮ್ ಅಂತಕ್ಕಂತಹ ವ್ಯಕ್ತಿ ಸಾಂಕೇತಿಕ ಚಿತ್ರಣವನ್ನು ತಿಂಗಿನಿಸ್ ಅಂಥೇಳಿ ಕರಿತಾ ಹೋಗ್ತಾನೆ. ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ನಾವು ಗಮನಿಸ್ತಾ ಬಂದಾಗ, ಸೊ ಪ್ರಶ್ನೆ ಸಂಖ್ಯೆ ಎರಡು, ಸಾಹಿತ್ಯ ವಿಮರ್ಶೆ ಪುಸ್ತಕಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನಾವು ಗಮನಿಸ್ತಾ ಬಂದಾಗ ಇದರ ಮೊದಲನ ಪ್ರ ಮೊದಲ ಒಂದು ಪ್ರಕಟಣೆ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆಗ್ತದೆ. ಅದೇ ರೀತಿ ಇದರಲ್ಲಿ ಒಟ್ಟು ಆರು ಅಧ್ಯಾಯಗಳನ್ನ ಇದು ಒಳಗೊಂಡಿದೆ. ಸೊ ಪ್ರಕಾಶಕರು ಬಂದ್ಬಿಟ್ಟು ಅಂಕಿತ ಪುಸ್ತಕ ಪ್ರಕಾಶನದವರು. ಅದೇ ರೀತಿ ಇದನ್ನು ಬರೆದಂಥವರು ಡಾಕ್ಟರ್ ಸಿ.ಎನ್.ರಾಮಚಂದ್ರನ್ ಅಂತಕ್ಕಂಥವ್ರು ಈ ಸಾಹಿತ್ಯ ವಿಮರ್ಶೆ ಪುಸ್ತಕವನ್ನು ಬರಿತಾ ಹೋಗ್ತಾರೆ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಮೂರು, ಮಲೆಗಟ್ಟ ಸೋಪಾನ ಕೆಳಪಟ್ಟಿಯಲ್ಲಿ ಉರುಳು ಮೂರೇ ಉರುಳು ಕಡಲ ಕಡಲ ಕುದಿತದ ಎಣ್ಣೆ ಕೊಪ್ಪರಿಗೆಯಲ್ಲಿ ಎಂಬ ಸಾಲುಗಳು ಕಂಡುಬರ್ತಕ್ಕಂಥದ್ದು ಭೂಮಿಗೀತೆಯಲ್ಲಿ. ಸೊ ಈ ಥರದ ಸಾಲುಗಳನ್ನು ಗಮನಿಸ್ತಾ ಹೋಗಿ ಸ್ನೇಹಿತರೆ. ಅದೇ ರೀತಿಯಾಗಿ ಕಾವ್ಯದ ಸ್ವರೂಪವನ್ನು ಚರ್ಚಿಸುವ ಸಂದರ್ಭದಲ್ಲಿ ಇಮಿಟೇಷನ್ ಶಬ್ದವನ್ನು ಬಳಸಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಅರಿಸ್ಟಾಟಲ್ ಅಂತಕ್ಕಂಥವ್ರು. ಅದೇ ರೀತಿಯಾಗಿ ಮತ್ತೊಬ್ಬ ವ್ಯಕ್ತಿ ಯಾರು ಅಂತಂದರೆ ಸೊ ಪ್ಲೇಟೋ ಅಂತೇಳಿ. ಸೊ ಇಬ್ಬರು ವ್ಯಕ್ತಿಗಳು ಇಮಿಟೇಷನ್ ಅಂತಕ್ಕಂತಹ ಪದವನ್ನು ಬಳಸ್ತಾರೆ. ಒಬ್ಬರು ಅರಿಸ್ಟಾಟಲ್ ಆದರೆ ಮತ್ತೊಬ್ಬರು ಪ್ಲೇಟೋ. ಸೊ ಪ್ರಶ್ನೆ ಸಂಖ್ಯೆ ಐದು, ಕೃತಿ ಪರೀಕ್ಷೆಯು ಪರೀಕ್ಷೆಯು ಈತನಲ್ಲಿ ಪ್ರಮುಖವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅರಿಸ್ಟಾಟಲ್ನಲ್ಲಿ ಕೃತಿ ಪರೀಕ್ಷೆ ಅಂತಕ್ಕಂಥದ್ದು ಪ್ರಮುಖವಾಗ್ತದೆ. ಸೊ ಪ್ರಶ್ನೆ ಸಂಖ್ಯೆ ಆರು, ಇಂದು ಕನ್ನಡದಲ್ಲಿ ಇಂಗ್ಲೀಷ್ನ ಕ್ರಿಟಿಸಿಸಮ್ ಶಬ್ದಕ್ಕೆ ಸಂವಾದಿಯಾಗಿ ಬಳಸಲಾಗುವ ಪದ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ವಿಮರ್ಶೆ ಅಂತಕ್ಕಂಥದ್ದು. ಸೊ ಇಂಗ್ಲೀಷ್ನ ಕ್ರಿಟಿಸಿಸಮ್ ಪದಕ್ಕೆ ಕನ್ನಡದಲ್ಲಿ ಬಳಕೆಯಾಗುವಂತಹ ಪದ ಬಂದ್ಬಿಟ್ಟು ವಿಮರ್ಶೆ ಅಂತಕ್ಕಂಥದ್ದು. ಸೊ ಗಮನಿಸಿ ಸ್ನೇಹಿತರೆ, ಅರ್ಥೈಸುವಿಕೆ ಮತ್ತು ಮೌಲ್ಯಮಾಪನ ಇವೆರಡರ ಇವೆರಡು ಕಾರ್ಯಗಳನ್ನು ಬೇರೆ ಬೇರೆಯಾಗಿ ನೋಡುವುದೇ ಸರಿಯಲ್ಲ ಎಂದು ಹೇಳಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಅರ್ಥೈಸುವಿಕೆ ಮತ್ತು ಮೌಲ್ಯಮಾಪನ ಇವೆರಡೂ ಕೂಡ ಬೇರೆ ಬೇರೆಯಾಗಿ ನೋಡುವುದೇ ಸರಿಯಲ್ಲ ಅಂತ ಹೇಳಿದಂತಹ ವ್ಯಕ್ತಿ ಬಂದ್ಬಿಟ್ಟು ಹೆಲೆನ್ ಗಾರ್ಡ್ನರ್ ಅಂತಕ್ಕಂತಹ ವ್ಯಕ್ತಿ. ಸೊ ಹೆಲೆನ್ ಗಾರ್ಡ್ನರ್ ಅಂತಕ್ಕಂತಹ ವ್ಯಕ್ತಿ ಅರ್ಥೈಸುವಿಕೆ ಮತ್ತು ಮೌಲ್ಯಮಾಪನವನ್ನು ಸೊ ಎರಡೂವನ್ನು ಬೇರೆ ಬೇರೆ ನೋಡುವಂಥದ್ದು ಸರಿಯಲ್ಲ ಅಂತೇಳಿ ಹೇಳ್ತಾರೆ. ಅದೇ ರೀತಿಯಾಗಿ ಅನುಕರಣವಾದ ಸೊ ಇಮಿಟೇಷನ್ ಶಬ್ದವು ಗ್ರೀಕ್ ಭಾಷೆಯ ಮಿಮೆಸಿಸ್ ಶಬ್ದಕ್ಕೆ ಸಂವಾದಿಯಾಗಿ ಬಳಸಲ್ಪಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಆಯ್ಕೆ ಸರಿಯಾಗ್ತದೆ. ಸೊ ಅನುಕರಣವಾದ ಇಮಿಟೇಷನ್ ಶಬ್ದವು ಗ್ರೀಕ್ ಭಾಷೆಯ ಮಿಮೆಸಿಸ್ ಎಂಬ ಶಬ್ದಕ್ಕೆ ಸಂವಾದಿಯಾಗಿ ಬಳಕೆ ಆಗ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ಬೋದು. ಅದೇ ರೀತಿಯಾಗಿ ಅನುಕರಣ ಶಬ್ದವನ್ನು ಸಂಕುಚಿತ ಅರ್ಥದಲ್ಲಿ ಪ್ರತಿರೂಪ ಮತ್ತು ನಕಲು ಅರ್ಥದಲ್ಲಿ ಉಪಯೋಗಿಸುತ್ತಾ ಕವಿಗಳನ್ನು ಮತ್ತು ಕಾವ್ಯವನ್ನು ತನ್ನ ಆದರ್ಶ ರಾಜ್ಯದಿಂದ ಹೊರಗಿಡಲು ಅನುಕರಣವಾದ ಬಳಸಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಸರಿಯಾದಂತಹ ಉತ್ತರ ಪ್ಲೇಟೋ. ಅಂದರೆ ತನ್ನ ಆದರ್ಶ ರಾಜ್ಯದ ಕಲ್ಪನೆಯಿಂದ ಕವಿಗಳನ್ನು ಹೊರಗಿಟ್ಟಂತಹ ಕವಿ ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಯಾರಂತಂದರೆ ಪ್ಲೇಟೋ. ಇದನ್ನು ಗಮನಿಸಿ, ಸುಮಾರು ಸರಿ ಇದು ಪ್ರಶ್ನೆ ಕೂಡ ಆಗಿದೆ ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ಹತ್ತು, ಸಾಹಿತ್ಯ ವಿಮರ್ಶಕನ ಮುಖ್ಯ ಕರ್ತವ್ಯಗಳನ್ನು ಗುರುತಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ವ್ಯಾಖ್ಯಾನ ಮಾಡ್ತಕ್ಕಂಥದ್ದು, ಮೌಲ್ಯಮಾಪನ ಮಾಡೋದು, ಅದೇ ರೀತಿ ಸಾಹಿತ್ಯ ಕೃತಿಗಳ ಅಧ್ಯಯನ ಜೊತೆಗೆ ವಿವರಣೆ ಅಂತಕ್ಕಂಥದ್ದು, ಇವೆಲ್ಲವೂ ಕೂಡ ವಿಮರ್ಶಕನ ಮುಖ್ಯ ಕರ್ತವ್ಯಗಳಾಗ್ತವೆ. ಸೊ ಪ್ರಶ್ನೆ ಸಂಖ್ಯೆ ಹನ್ನೊಂದು, ಹದಿನೇಳು ಮತ್ತು ಹದಿನೆಂಟನೇ ಶತಮಾನದಲ್ಲಿ ಕಂಡುಬರುವ ವಿಮರ್ಶಕರು ಅಂತ ಕೇಳಿದ್ದಾರೆ. ಸೊ ಡಿಡರೋ ಅಂತಕ್ಕಂಥವನು, ಅದೇ ರೀತಿ ಸ್ಯಾಮ್ಯುಯಲ್ ಜಾನ್ಸನ್, ಬೋಲೋ, ಆ್ಯಂಡಿಸನ್ ಅಂತಕ್ಕಂತಹ ವ್ಯಕ್ತಿಗಳು ಸೊ ಹದಿನೇಳು ಮತ್ತು ಹದಿನೆಂಟನೇ ಶತಮಾನದಲ್ಲಿ ಕಂಡುಬರುವಂತಹ ಪ್ರಮುಖವಾದ ವಿಮರ್ಶಕರಾಗ್ತಾರೆ. ಸೊ ಪ್ರಶ್ನೆ ಸಂಖ್ಯೆ ಹನ್ನೆರಡು, ಕೆಥಾರ್ಸಿಸ್ನ ನೈತಿಕ ವ್ಯಾಖ್ಯಾನದ ವಕ್ತಾರರು ಯಾರು ಅಂತ ಕೇಳ್ತಾ ಇದ್ದಾರೆ. ಎ ಸಿ ಬ್ರ್ಯಾಡ್ಲೆ, ಅದೇ ರೀತಿ ಸ್ಯಾಮ್ಯುಯಲ್ ಜಾನ್ಸನ್ ಅಂತೇಳಿ. ಕೆಥಾರ್ಸಿಸ್ನ ನೈತಿಕ ವ್ಯಾಖ್ಯಾನಕಾರರು ಯಾರು ಅಂತ ಏನಾದರೂ ಪ್ರಶ್ನೆ ಕೇಳಿದರೆ ಎ ಸಿ ಬ್ರ್ಯಾಡ್ಲೆ, ಅದೇ ರೀತಿ ಸ್ಯಾಮ್ಯುಯಲ್ ಜಾನ್ಸನ್ ಅಂತಕ್ಕಂತಹ ವ್ಯಕ್ತಿಗಳಾಗ್ತಾರೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹದಿಮೂರು, ಮುಖ್ಯಾವಲೋಕನೆ ತದನುಕರಣ ಪ್ರತಿಭಾಸಂ ನಚ ರಾಮಾಘಾತಂ ರತಿ ಮುಪಲಬ್ಧ ಪೂರ್ವಿ ವರ್ಣಂ ಕೆಚಿತ್ ಎಂಬ ಮಾತು ಸೊ ಅಭಿನವ ಗುಪ್ತನಿಗೆ ಸಂಬಂಧಪಡ್ತದೆ. ಮುಖ್ಯಾವಲೋಕನೆ ತದನುಕರಣ ಪ್ರತಿಭಾಸಂ ಎಂಬ ಒಂದು ಸಾಲು ಸೊ ಅಭಿನವ ಗುಪ್ತನಿಗೆ ಸಂಬಂಧಪಟ್ಟದ್ದಾಗ್ತದೆ. ಸೊ ಸಾಲುಗಳನ್ನು ನೆನಪಿಡುವಂತಹ ಪ್ರಯತ್ನ ಮಾಡಿ ಸ್ನೇಹಿತರೆ. ಕೆಥಾರ್ಸಿಸ್ ಶಬ್ದಕ್ಕೆ ಸಂವಾದಿಯಾಗಿ ಶೋಧನೆ ಎಂಬ ಪದವನ್ನು ಬಳಸಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಕೆಥಾರ್ಸಿಸ್ ಎಂಬ ಶಬ್ದಕ್ಕೆ ಶೋಧನೆ ಎಂಬ ಪದವನ್ನು ಬಳಸಿದಂತಹ ವ್ಯಕ್ತಿ ಬಂದ್ಬಿಟ್ಟು ಎನ್ ಬಾಲಸುಬ್ರಹ್ಮಯ್ಯ ಅಂತಕ್ಕಂಥವ್ರು. ಸೊ ಎನ್ ಬಾಲಸುಬ್ರಹ್ಮಯ್ಯ ಅಂತಕ್ಕಂತಹ ವ್ಯಕ್ತಿ ಸೊ ಶೋಧನೆ ಎಂಬ ಪದವನ್ನು ಬಳಸ್ತಾ ಹೋಗ್ತಾರೆ. ಸೊ ಪ್ರಶ್ನೆ ಸಂಖ್ಯೆ ಹದಿನೈದು, ಸಂಸ್ಕೃತಿ ಎಂದರೆ ಸಾಹಿತ್ಯಿಕ, ಧಾರ್ಮಿಕ, ವೈಜ್ಞಾನಿಕ ವಿಚಾರಗಳ ಹಾಗೂ ಮೌಲ್ಯಗಳ ಒಟ್ಟು ಮೊತ್ತ ಎಂದು ಸಂಸ್ಕೃತಿ ಕುರಿತು ಹೇಳಿದಂಥವ್ರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಅರ್ನಾಲ್ಡ್ ಅಂತಕ್ಕಂತಹ ವ್ಯಕ್ತಿ ಸಂಸ್ಕೃತಿ ಎಂದರೆ ಸಾಹಿತ್ಯಿಕ, ಧಾರ್ಮಿಕ, ವೈಜ್ಞಾನಿಕ ವಿಚಾರಗಳ ಹಾಗೂ ಮೌಲ್ಯಗಳ ಒಟ್ಟು ಮೊತ್ತವನ್ನು ನಾವು ಸಂಸ್ಕೃತಿ ಅಂತೇಳಿ ಕರಿತೀವಿ. ಸೊ ಅರ್ನಾಲ್ಡ್ ಅವರು ಹೇಳ್ತಾರೆ. ಕ್ರಿಟಿಸಿಸಮ್ ಶಬ್ದಕ್ಕೆ ಸಂವಾದಿಯಾಗಿ ಬಳಕೆಯಲ್ಲಿದ್ದ ಪದ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೊ ಕಾವ್ಯ ಮೀಮಾಂಸೆ ಅಂತೇಳಿ. ಸೊ ಕ್ರಿಟಿಸಿಸಮ್ ಶಬ್ದಕ್ಕೆ ಸಂವಾದಿಯಾಗಿ ಬಳಕೆಯಲ್ಲಿದ್ದ ಪದ ಯಾವುದು ಅಂತಂದರೆ ಸೊ ಅದು ಕಾವ್ಯ ಮೀಮಾಂಸೆ ಅಂತೇಳಿ. ಅಮೇರಿಕಾದ ಆಧುನಿಕ ವಿಮರ್ಶಾ ಕ್ರಮಗಳನ್ನೆಲ್ಲ ಹೆಚ್ಚು ಕಮ್ಮಿ ಕೃತಿ ಪರೀಕ್ಷೆಗೆ, ಕೃತಿ ವಿಶ್ಲೇಷಣೆಗೆ ಮತ್ತು ಕೃತಿ ವ್ಯಾಖ್ಯಾನಕ್ಕೆ ಪ್ರಸಿದ್ಧವಾಗಿದೆ. ಸೊ ಅಮೇರಿಕಾದ ಆಧುನಿಕ ವಿಮರ್ಶಾ ಕ್ರಮಗಳೆಲ್ಲ ಯಾವುದಕ್ಕೆ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾವೆ ಅಂತಂದರೆ ಕೃತಿ ವಿಶ್ಲೇಷಣೆಗೆ ಮತ್ತು ಕೃತಿಯನ್ನು ವ್ಯಾಖ್ಯಾನ ಮಾಡೋದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಹೋಗ್ತವೆ. ಅದೇ ರೀತಿಯಾಗಿ ಮುಂದುವರೆದು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಹದಿನೆಂಟು, ಸೊ ಮುಂದುವರೆದು ನಾವು ನೋಡ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ ಹದಿನೆಂಟು, ವಿಮರ್ಶೆಯ ಕರ್ತವ್ಯಗಳೆಂದರೆ ಎರಡು, ಒಂದು ಕೃತಿಗಳನ್ನು ಅರ್ಥೈಸುವುದು, ಮತ್ತೊಂದು ಮತ್ತು ಅಭಿರುಚಿಯನ್ನು ತಿದ್ದುವುದು ಎಂದು ಹೇಳಿದಂತಹ ವಿಮರ್ಶಕ ಯಾರು ಅಂತ ಕೇಳ್ತಾ ಇದ್ದಾರೆ. So T S Eliot. ವಿಮರ್ಶೆಯ ಕರ್ತವ್ಯಗಳೆಂದರೆ ಎರಡು, ಒಂದು ಕೃತಿಗಳನ್ನು ಅರ್ಥೈಸುವುದು, ಮತ್ತೊಂದು ಅಭಿರುಚಿಯನ್ನು ತಿದ್ದುವುದು ಅಂತೇಳಿ ಹೇಳಿದಂತಹ ವಿಮರ್ಶಕ so T S Eliot. So ಮುಂದುವರಿದು ನಾವು ನೋಡ್ತಾ ಬಂದಾಗ ಸೊ ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಒಂದು ಸಾಹಿತ್ಯ ಕೃತಿಯನ್ನು ಅರಿಸ್ಟಾಟಲ್ ಜೀವಂತ ಪ್ರಾಣಿಯೊಡನೆ ಹೋಲಿಸುವುದರ ಅರ್ಥವೇನೆಂದರೆ ಸಾಹಿತ್ಯ ಕೃತಿ ಅವನ ದೃಷ್ಟಿಯಿಂದ ಒಂದು ಯಾಂತ್ರಿಕ ನಿರ್ಜೀವ ವ ನಿರ್ಜೀವ ವಸ್ತುವಲ್ಲ ಎನ್ನುವುದು ಎಂದು ಹೇಳಿದವರು. ಸೊ ಹಂಪ್ರಿ ಹೌಸ್ ಅಂತಕ್ಕಂತಹ ವ್ಯಕ್ತಿ ಹಂಪ್ರಿ ಹೌಸ್ ಅಂತಕ್ಕಂತಹ ವ್ಯಕ್ತಿ ಒಂದು ಸಾಹಿತ್ಯ ಕೃತಿಯನ್ನು ಅರಿಸ್ಟಾಟಲ್ ಜೀವಂತ ಪ್ರಾಣಿಯೊಡನೆ ಯಾಕೆ ಹೋಲಿಸ್ತಾನೆ ಅಂತಂದರೆ ಒಂದು ಯಾಂತ್ರಿಕ ನಿರ್ಜೀವ ವಸ್ತುವಲ್ಲ ಎನ್ನುವುದನ್ನು ಗುರುತಿಸಲು ಸೊ ಈ ಒಂದು ವಾಕ್ಯವನ್ನು ಹೇಳಿದಂತಹ ವ್ಯಕ್ತಿ ಹಂಪ್ರಿ ಹೌಸ್ ಅಂತಕ್ಕಂಥವನು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ರುದ್ರ ನಾಟಕವು ಯೋಗ್ಯ ವಸ್ತುಗಳನ್ನು ಕುರಿತು ಯೋಗ್ಯ ದೆಸೆಯಲ್ಲಿ ಅವುಗಳನ್ನು ನಿರ್ದೇಶಿಸುತ್ತದೆ ಅಂತ ಹೇಳಿದಂತಹ ಪ್ರಮುಖ ವಿಮರ್ಶಕ ಹಂಪ್ರಿ ಹೌಸ್. ಸೊ ರುದ್ರ ನಾಟಕವು ಯೋಗ್ಯ ವಸ್ತುವನ್ನು ಕುರಿತು ಯೋಗ್ಯ ದೆಸೆಯಲ್ಲೇ ಅವುಗಳನ್ನು ನಿರ್ದೇಶಿಸುತ್ತದೆ ಅಂತ ಹೇಳಿದವನು ಹಂಪ್ರಿ ಹೌಸ್. ಸೊ ಈ ವಾಕ್ಯಗಳನ್ನು ನೆನಪಿಡಿ ಸ್ನೇಹಿತರೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಕಾವ್ಯ ಮೀಮಾಂಸೆಯಲ್ಲಿ ಯಾರು ಸೈಂಥೆಸಿಸ್ ವಿರುದ್ಧ ಭಾವನೆಗಳನ್ನು ಸಮತೋಲನ ಪರಿಕಲ್ಪನೆಯು ಇದೇ ವಿಧವಾದ ಆಲೋಚನಾ ಕ್ರಮದಲ್ಲಿ ಉದ್ಭವಿಸುತ್ತದೆ ಎಂದವರು. ಅಂದರೆ ಕಾವ್ಯ ಮೀಮಾಂಸೆಯಲ್ಲಿ ಯಾರು ಸೈಂಥೆಸಿಸ್ ವಿರುದ್ಧ ಭಾವನೆಗಳು ಸಮತೋಲನ ಪರಿಕಲ್ಪನೆಯು ಇದೇ ವಿಧವಾದ ಆಲೋಚನಾ ಕ್ರಮದಲ್ಲಿ ಉದ್ಭವಿಸುತ್ತದೆ ಅಂತೇಳಿ ಹೇಳಿದಂತಹ ವ್ಯಕ್ತಿ ರಿಚರ್ಡ್ ಅಂತಕ್ಕಂಥವನು. ಕಾವ್ಯಮೀಮಾಂಸೆಯಲ್ಲಿ ಸೈಂಥೆಸಿಸ್ ಅಂತಕ್ಕಂತಹ ಭಾವನೆ. ಸೊ ಇಂತಹ ವರ್ಡ್ಗಳನ್ನು ನೆನಪಿಡುವಂತಹ ಪ್ರಯತ್ನ ಮಾಡಿ. ಸೊ ಸೈಂಥೆಸಿಸ್ ಅಂತಕ್ಕಂತಹ ಪದ ಆಗಿರ್ಬೋದು, ಅದೇ ರೀತಿ ರಿಚಾರ್ಜ್ ಆಗಿರ್ಬೋದು, ಕಾವ್ಯ ಮೀಮಾಂಸೆ. ಸೊ ಇಂತಹ ಪ್ರಮುಖವಾದಂತಹ ಪ್ರಶ್ನೆಗಳನ್ನು ಗಮನಿಸ್ತಾ ಹೋಗಿ ಸ್ನೇಹಿತರೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ರುದ್ರ ನಾಟಕ. ಸೊ ರುದ್ರ ನಾಟಕ ಕಾರ್ಯಗಳ ಅನುಕರಣೆ ಮತ್ತು ರುದ್ರ ನಾಟಕ ಮಾನವ ಜೀವಿಗಳ ಅನುಕರಣವಲ್ಲದೆ ಮತ್ತು ಬದುಕಿನ ಅನುಕರಣ ಎಂದು ಹೇಳಿದವರು. ಸೊ ರುದ್ರ ನಾಟಕ ಕಾರ್ಯಗಳ ಅನುಕರಣೆ ಮತ್ತು ರುದ್ರ ನಾಟಕ ಮಾನವ ಜೀವಿಗಳ ಅನುಕರಣವಲ್ಲದೆ ಬದುಕಿನ ಅನುಕರಣ ಅಂತ ಹೇಳಿದಂತಹ ವ್ಯಕ್ತಿ ಅರಿಸ್ಟಾಟಲ್ನಾಗ್ತಾನೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, the function of criticism at the present time ಎಂಬ ಲೇಖನವನ್ನು ಬರೆದಂಥವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಆರ್ನಾಲ್ಡ್ ಅಂತಕ್ಕಂಥವನು. ಆರ್ನಾಲ್ಡ್ ಬಂದ್ಬಿಟ್ಟು ಈ ಒಂದು ಕೃತಿ. ಸೊ ಇಲ್ಲಿ ಗಮನಿಸಿ, ಕೃತಿಯ ಹೆಸರನ್ನು ನೆನ್ಪಿಡಿ ಸ್ನೇಹಿತರೆ. ಸೊ ಹೇಳ್ತಾ ಇದ್ದೇನೆ, the function of criticism at the present time ಅಂತಕ್ಕಂಥದ್ದು ಸೊ ಆರ್ನಾಲ್ಡ್ ಅಂತಕ್ಕಂತಹ ವ್ಯಕ್ತಿ ಬರಿತಾ ಹೋಗ್ತಾನೆ.
ಸೊ ಮುಂದುವರಿದಂತೆ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ಹತ್ತೊಂಬತ್ತನೇ ಶತಮಾನದಲ್ಲಿ ಕಂಡುಬರುವ ರಮ್ಯ ವಿಮರ್ಶಕರನ್ನು ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಕೋಲ್ರಿಜ್ ಆಗಿರ್ಬೋದು, ಲೈಸಿಂಗ್, ಹ್ಯೂಗೋ, ವರ್ಡ್ಸ್ವರ್ತ್ ಅಂತಕ್ಕಂತಹ ವ್ಯಕ್ತಿಗಳು ಸೊ ರಮ್ಯ ವಿಮರ್ಶಕರಿಗೆ ಸಂಬಂಧಪಟ್ಟಂಥವ್ರಾಗ್ತಾರೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಸೊ ಆಂಗ್ಲ ವಿಮರ್ಶಕ ಎಫ್ ಆರ್ ಲಿವಿಸ್ ಯಾವ ವಿಮರ್ಶಾ ಕ್ರಮಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಸೊ ಪ್ರಾವೇ ಪ್ರಾಯೋಗಿಕ ವಿಮರ್ಶೆಗೆ ಪ್ರಾಯೋಗಿಕ ವಿಮರ್ಶಾ ಪಂಥಕ್ಕೆ ಸೇರಿದಂತಹ ವ್ಯಕ್ತಿ ಸೊ ಎಫ್ ಆರ್ ಲಿವಿಸ್ ಆಗ್ತಾರೆ. ಅದೇ ರೀತಿ ಕೆಥಾರ್ಸಿಸ್ನ ನೈತಿಕ ವ್ಯಾಖ್ಯಾನದಲ್ಲಿ ಜಾನ್ಸನ್ ಕರುಣೆಯನ್ನು ಮರೆತು ಭಯಕ್ಕೆ ಒತ್ತು ಕೊಡುತ್ತಾನೆ. ಸೊ ಕೆಥಾರ್ಸಿಸ್ನ ನೈತಿಕ ವ್ಯಾಖ್ಯಾನದಲ್ಲಿ ಜಾನ್ಸನ್ ಅಂತಕ್ಕಂತಹ ವಿಮರ್ಶಕ ಸೊ ಕರುಣೆಯನ್ನು ಮರೆತು ಭಯಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಹೋಗ್ತಾನೆ. ಸೊ ಪ್ರಶ್ನೆ ಬರುವಂತಹ ಸಾಧ್ಯತೆಗಳಿರ್ತದೆ. ಸೊ ಇದನ್ನು ಕೂಡ ಗಮನಿಸಿ ಸ್ನೇಹಿತರೆ. ಸೊ ಮುಂದುವರೆದಂತೆ ಗ್ರೀಕ್ ರುದ್ರ ನಾಟಕಗಳಲ್ಲೆಲ್ಲ ಸಫೋಕ್ಲಿಸನ ಈಡಿಪಸ್ ನಾಟಕ ಶ್ರೇಷ್ಠ ಎಂದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಅರಿಸ್ಟಾಟಲ್. ಗ್ರೀಕ್ ರುದ್ರ ನಾಟಕಗಳಲ್ಲೆಲ್ಲ ಸೊ ಸಾಫೋಕ್ಲಿಸನ ಈಡಿಪಸ್ ಅಂತಕ್ಕಂತಹ ನಾಟಕ ಶ್ರೇಷ್ಠವಾದಂತಹ ನಾಟಕ ಅಂತೇಳಿ ಸೊ ಅರಿಸ್ಟಾಟಲ್ ಅದನ್ನು ಹೊಗಳ್ತಾನೆ. ಸೊ ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಸಂಸ್ಕೃತಿ ಮತ್ತು ಅರಾಜಕತೆ ಎಂಬ ಗ್ರಂಥ ಬರೆದವರು ಸೊ ಆರ್ನಾಲ್ಡ್ ಆಗ್ತಾನೆ. ಇದು ಕೂಡ ಗಮನಿಸಿ ಸ್ನೇಹಿತರೆ, ಸಂಸ್ಕೃತಿ ಮತ್ತು ಅರಾಜಕತೆ ಎಂಬ ಗ್ರಂಥವನ್ನು ಬರೆದವರು ಆರ್ನಾಲ್ಡ್ ಅಂತಕ್ಕಂಥವ್ರು. ಸೊ ಇದು ಸರಿಯಾದಂತಹ ಉತ್ತರವಾಗ್ತದೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಪಾಶ್ಚಾತ್ಯರಲ್ಲಿ ಅಭಿಜಾತ ಯುಗದಲ್ಲಿ ಮುಖ್ಯವಾಗಿದ್ದಂತಹ ವ್ಯಕ್ತಿ ಬಂದು ಮುಖ್ಯವಾಗಿದ್ದು ಸೊ ಕಾವ್ಯ ಮೀಮಾಂಸೆ. ಪಾಶ್ಚಾತ್ಯರಲ್ಲಿ ಅಭಿಜಾತ ಯುಗದಲ್ಲಿ ಮುಖ್ಯವಾದದ್ದು ಯಾವುದು ಅಂತಂದರೆ ಕಾವ್ಯ ಮೀಮಾಂಸೆ ಅಂತಕ್ಕಂಥದ್ದು. ಸೊ ಗಮನಿಸಿ ಇದನ್ನು ಕೂಡ. ಸೊ ಪ್ರಶ್ನೆ ಸಂಖ್ಯೆ ಮೂವತ್ತು, ಒಂದು ಕೃತಿಯನ್ನು ಅರ್ಥ ಮಾಡಿಕೊಳ್ಳದೆ ಅದರ ಶ್ರೇಷ್ಠತೆಯ ಬಗ್ಗೆ ತೀರ್ಮಾನಿಸುವುದು ಸಾಧ್ಯವೇ ಇಲ್ಲ ಮತ್ತು ಅರ್ಥೈಸುವಿಕೆಯೇ ಮೂಲತಃ ನಮ್ಮಲ್ಲಾದ ತೀರ್ಮಾನದ ಪರಿಣಾಮ ಎಂದು ಅಭಿಪ್ರಾಯಪಟ್ಟವರು ಯಾರು ಅಂತಂದರೆ ಹೆಲನ್ ಗಾರ್ಡ್ನರ್ ಅಂತಕ್ಕಂತಹ ವ್ಯಕ್ತಿ. ಸೊ ಈ ಒಂದು ಹೇಳಿಕೆಯನ್ನು ಕೊಡ್ತಾ ಹೋಗ್ತಾನೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ಮೂವತ್ತೊಂದು, ವಿಮರ್ಶಾ ಶಕ್ತಿ ಪದವನ್ನು ಶಕ್ತಿ ವಿಶಿಷ್ಟಾದ್ವೈತ ಶಾಖೆಯ ಸೃಷ್ಟಿ ಕ್ರಮವನ್ನು ವಿವರಿಸಲು ಬಳಸಿದವರು ಯಾರು ಅಂತ ಕೇಳ್ತಾ ಇದ್ರೆ ಸೊ ಎಚ್ ತಿಪ್ಪೇರುದ್ರಸ್ವಾಮಿ ಅಂತಕ್ಕಂಥವ್ರು. ವಿಮರ್ಶಾ ವಿಮರ್ಶಾ ಶಕ್ತಿ ಪದವನ್ನು ಶಕ್ತಿ ವಿಶಿಷ್ಟಾದ್ವೈತ ಶಾಖೆಯ ಸೃಷ್ಟಿ ಕ್ರಮವನ್ನು ವಿವರಿಸಲು ಬಳಸಿದವರು ಯಾರು ಅಂತ ಕೇಳಿದರೆ ಸೊ ಎಚ್ ತಿಪ್ಪೇರುದ್ರಸ್ವಾಮಿ ಅಂತೇಳಿ. ಸೊ ನೀವು ಸಾಹಿತ್ಯ ವಿಮರ್ಶೆ ಪುಸ್ತಕ ಸಿ ಎನ್ ರಾಮಚಂದ್ರನ್ ಅವ್ರದ್ದು ಓದ್ತಾ ಹೋದಾಗ ಕೆಲವೊಂದಿಷ್ಟು ಇಂತಹ ಪ್ರಮುಖವಾದಂತಹ ವಿಚಾರಗಳು ತಮಗೆ ಗೊತ್ತಾಗ್ತಾ ಹೋಗ್ತವೆ. ಸೊ ಇಲ್ಲಿರುವಂತಹ ಪ್ರಶ್ನೆಗಳನ್ನು ನೋಡೋಕ್ಕಿಂತ ಮುಂಚಿತವಾಗಿ ಒಂದು ಬಾರಿ ನೀವು ಆ ಪುಸ್ತಕವನ್ನು ಓದಿದ್ರಿ ಅಂತಂದರೆ ಇವೆಲ್ಲ ಪ್ರಶ್ನೆಗಳಿಗೂ ಇರುವಂತಹ ಗೊಂದಲಗಳು ಇನ್ನೂ ನಿಮಗೆ ಕ್ಲಿಯರ್ ಆಗ್ತಾ ಹೋಗ್ತವೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ಮೂವತ್ತೆರಡು, ಈ ಅನುಕರಣ ಪದದ ಕುರಿತು ಪ್ಲೇಟೋ ಪ್ಲೇಟೋನ ರಿಪಬ್ಲಿಕ್ ಕೃತಿಯ ಯಾವ ಭಾಗದಲ್ಲಿ ಚರ್ಚಿಸಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಹತ್ತನೇ ಭಾಗದಲ್ಲಿ ಅನುಕರಣ ಪದದ ಕುರಿತು ಸೊ ಪ್ಲೇಟೋ ಚರ್ಚೆ ಮಾಡ್ತಾ ಹೋಗ್ತಾನೆ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರು, ಸಾಹಿತ್ಯ ಕೃತಿ ಒಂದರ್ಥದಲ್ಲಿ ಸಂಕೇತಗಳ ಜಟಿಲ ವ್ಯವಸ್ಥೆ ಅಂತ ಹೇಳಿದವರು. ಸೊ ಸಾಹಿತ್ಯ ಕೃತಿ ಸಂಕೇತಗಳ ಒಂದು ಜಟಿಲ ವ್ಯವಸ್ಥೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಸೊ ಅದು ಕೂಡ ಸರಿ ಆಗ್ತದೆ. ಸೊ ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು, ಒಂದು ಕೃತಿಯ ತಾರ್ಕಿಕ ಸಂಬಂಧವನ್ನು ಕಲ್ಪಿಸುವ ವೈಚಾರಿಕ ಕೊಂಡಿಯೊಂದಿರುತ್ತದೆ ಎಂದು ಅದನ್ನು ಸಾಧಿಸಲು ಸಾಕ್ಷ್ಯ ಮತ್ತು ತೀರ್ಮಾನ ಮತ್ತು ಸಿದ್ಧಾಂತ ಎಂಬ ಪದಗಳ ಬಳಕೆ ಅತ್ಯಂತ ಮುಖ್ಯ ಎಂದು ಹೇಳಿದವರು ಎನ್ ನಿಂಜರ್ ಅಂತಕ್ಕಂತಹ ವ್ಯಕ್ತಿ. ಸೊ ಇದು ಕೂಡ ಗಮನಿಸಿ ಸ್ನೇಹಿತರೆ. ಸೊ ಪ್ರಶ್ನೆ ಸಂಖ್ಯೆ ಮೂವತ್ತೈದು, ಅರಿಸ್ಟಾಟಲ್ನ ಮಿಮೆಸಿಸ್ ಶಬ್ದಕ್ಕೆ ನೀಡುವ ಎರಡು ಅರ್ಥಗಳಾವು ಅಂತ ಕೇಳ್ತಾ ಇದ್ದಾರೆ. ಸೊ ಸಾಂಕೇತಿಕ ಚಿತ್ರಣ, ಅದೇ ರೀತಿ ಸಾಂಕೇತಿಕ ಸಾಧನ. ಮಿಮೆಸಿಸ್ ಅಂತಕ್ಕಂತಹ ಪದಕ್ಕೆ ಕೊಡುವಂತಹ ಅರ್ಥಗಳು ಬಂದ್ಬಿಟ್ಟು ಸಾಂಕೇತಿಕ ಚಿತ್ರಣ, ಅದೇ ರೀತಿ ಸಾಂಕೇತಿಕ ಸಾಧನ ಅಂತಕ್ಕಂಥದ್ದು. ಸೊ ಪ್ರಶ್ನೆ ಸಂಖ್ಯೆ ಮೂವತ್ತಾರು, ವಿಮರ್ಶೆ ಎಂದರೆ ಸತ್ಯವಾದ ನಿರ್ಣಯಗಳಿಗಾಗಿ ನಡೆಸುವ ಸಾಮೂಹಿಕ ಶೋಧ ಅಂತ ಹೇಳ್ತಾ ಇದ್ದಾರೆ. ಸೊ ವಿಮರ್ಶೆ ಅಂತಂದರೆ ಸತ್ಯವಾದ ನಿರ್ಣಯಗಳಿಗಾಗಿ ನಡೆಸುವಂತಹ ಸಾಮೂಹಿಕ ಶೋಧನೆ ಆಗ್ತದೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ಪ್ರತಿಯೊಂದು ಕೃತಿಯನ್ನು ಪರೀಕ್ಷಿಸುವಾಗಲೂ ಈ ಕೃತಿಯು ಸಾಹಿತ್ಯಿಕವಾಗಿ ಅಭಿವ್ಯಕ್ತಿಸುವ ಮೌಲ್ಯಗಳು ಬದುಕಿನ ಪರವಾಗಿವೆ ಅಥವಾ ಬದುಕನ್ನು ವಿರೋಧಿಸುತ್ತವೆ ಎಂಬ ಪ್ರಶ್ನೆಯನ್ನು ಎತ್ತುವ ವ್ಯಕ್ತಿ ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಲಿವಿಸ್ ಅಂತಕ್ಕಂತಹ ವ್ಯಕ್ತಿ. ಸೊ ಈ ಹೇಳಿಕೆಯನ್ನು ಗಮನಿಸಿ ಸ್ನೇಹಿತರೆ, ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಸೊ ಅದೇ ರೀತಿ ಸಂಸ್ಕೃತ ಮತ್ತು ಕನ್ನಡಗಳ ಎರಡರಲ್ಲಿಯೂ ಬರುವ ಸಹೃದಯ ಲಾಕ್ಷಣಿಕ ಶಬ್ದಗಳು ಇಂದು ನಾವು ಯಾವ ಒಂದು ಶಬ್ದಕ್ಕೆ ಕೊಡುವಂತಹ ಅರ್ಥ ಆಗ್ತದೆ ಅಂತ ಕೇಳಿದರೆ, ಸೊ ಸಹೃದಯ ಮತ್ತು ಲಾಕ್ಷಣಿಕ ಅಂತಕ್ಕಂಥದ್ದು ಸೊ ಕ್ರಿಟಿಕ್ ಅಂತಕ್ಕಂತಹ ಒಂದು ಶಬ್ದಕ್ಕೆ ಕೊಡುವಂತಹ ಅರ್ಥವಾಗ್ತದೆ ಸ್ನೇಹಿತರೆ. ಕ್ರಿಟಿಕ್ ಅಂತಕ್ಕಂತಹ ಪದಕ್ಕೆ ಸಹೃದಯ ಮತ್ತು ಲಾಕ್ಷಣಿಕ ಅಂತೇಳಿ ನಾವು ಕರಿತೀವಿ. ಅದೇ ರೀತಿ ಇಂಗ್ಲೀಷ್ನ ಕ್ರಿಟಿಕ್ ಶಬ್ದವು ಗ್ರೀಕ್ ಭಾಷೆಯ ಕ್ರಿಟಿಕೋಸ್ ಶಬ್ದದಿಂದ ಬಂದಿದೆ. ಕ್ರಿಟಿಕೋಸ್ ಎಂದರೆ ಗುಣದೋಷ ವಿವೇಚನೆ, ಅದೇ ರೀತಿ ಮೌಲ್ಯಮಾಪನ ಅಂತೇಳಿ ಅರ್ಥವನ್ನು ಒಳಗೊಂಡಿದೆ. ಸೊ ಪ್ರಶ್ನೆ ಸಂಖ್ಯೆ ನಲವತ್ತು, ವಿಮರ್ಶಕನ ಕರ್ತವ್ಯವೆಂದರೆ ಜಗತ್ತಿನ ಅತ್ಯಂತ ಶ್ರೇಷ್ಠ ಜ್ಞಾನ ಹಾಗೂ ವಿಚಾರಗಳನ್ನು ಅರಿತುಕೊಳ್ಳುವುದು, ಜೊತೆಗೆ ತನ್ನ ಅರಿವಿಗೆ ಬಂದದ್ದನ್ನು ಇತರರಿಗೆ ತಿಳಿಯಪಡಿಸುವುದು ಮತ್ತು ಸತ್ಯ ಹಾಗೂ ನವೀನ ವಿಚಾರಗಳ ಪ್ರಚಲನೆಯನ್ನು ನಿರ್ಮಿಸುವುದು ಎಂದು ಅಭಿಪ್ರಾಯಪಟ್ಟವರು ಆರ್ನಾಲ್ಡ್ ಆಗ್ತಾನೆ. ಸೊ ಆರ್ನಾಲ್ಡ್ ಅಂತಕ್ಕಂತಹ ವಿಮರ್ಶಕ ತುಂಬಾ ಮುಖ್ಯವಾಗ್ತಾ ಹೋಗ್ತಾನೆ. ಸೊ ಆತನ ಕುರಿತು ನೀವು ಸಂಪೂರ್ಣವಾದಂತಹ ಮಾಹಿತಿಯನ್ನು ಕಲೆ ಹಾಕ್ತಾ ಹೋಗಿ ಸ್ನೇಹಿತರೆ. ಸೊ ಮುಂದುವರೆದಂತೆ ಪ್ರಶ್ನೆ ಸಂಖ್ಯೆ ನಲವತ್ತೊಂದು, ವಿಮರ್ಶೆ ಎಂದರೆ ವಿ ಅಧಿಕ್ ಮೃಷ್ ಎಂದು. ಸೊ ಒಡೆದು ಮೃಷ್ ಎಂದರೆ ತೀಡು, ಉಜ್ಜು, ಬಡಿ ಅಂತೇಳಿ ಆಗ್ತಾ ಹೋಗ್ತದೆ ಎಂದು ಹೇಳಿ ವಿ ಎಂಬ ಉಪಸರ್ಗ ಸೇರಿ ನಿಷ್ಪನ್ನವಾಗಿದೆ, ವಿಶೇಷವಾಗಿ ಉಜ್ಜಿ ನೋಡುವುದು ಎಂಬ ಅಭಿಪ್ರಾಯವನ್ನು ಕೊಟ್ಟವರು. ಸೊ ವಿಮರ್ಶೆ ಅಂದರೆ ವಿ ಅಧಿಕ್ ಮೃಷ್ ಅಂತಕ್ಕಂತಹ ಎರಡು ಪದಗಳಿಂದ ಕೂಡಿದ್ದು. ಸೊ ವಿಮರ್ಶೆ ಅಂತಂದರೆ ಉಜ್ಜಿ ನೋಡು, ವಿಶೇಷವಾಗಿ ಉಜ್ಜಿ ನೋಡು ಎಂಬ ಅಭಿಪ್ರಾಯವನ್ನು ಎಚ್ ತಿಪ್ಪೇರುದ್ರಸ್ವಾಮಿಯವರು ಕೊಡ್ತಾರೆ. ಸೊ ಇದನ್ನು ಗಮನಿಸಿ ಸ್ನೇಹಿತರೆ, ಆಲ್ರೆಡಿ ಇದ್ರ ಮೇಲೆ ಪ್ರಶ್ನೆ ಕೂಡ ಆಗಿದೆ. ಸೊ ಪ್ರಶ್ನೆ ಸಂಖ್ಯೆ ನಲವತ್ತೆರಡು, ಕೆಥಾರ್ಸಿಸ್ ಪರಿಕಲ್ಪನೆಯನ್ನು ಶುದ್ಧಿಗಿಂತ ಸಮತೋಲನದಂತೆ ಎಂದು ಅರ್ಥೈಸಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ರಿಚರ್ಡ್ಸ್ ಅವರು. ಸೊ ಕೆಥಾರ್ಸಿಸ್ ಪರಿಕಲ್ಪನೆಯನ್ನು ಶುದ್ಧಿಗಿಂತ ಸಮತೋಲನದಂತೆ ಅಂತೇಳಿ ಅರ್ಥೈಸಿದವನು ರಿಚರ್ಡ್ಸ್ ಆಗ್ತಾನೆ. ಸೊ ಅದೇ ರೀತಿಯಾಗಿ ಮುಂದುವರೆದು ನಾವು ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಸೊ ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರು, ಸೊ ವಿಮರ್ಶೆ ಎಂದರೆ ಅನುಭವಗಳ ಮಧ್ಯೆ ಸೂಕ್ಷ್ಮ ಭೇದಗಳನ್ನು ಗುರುತಿಸಿ ಅವುಗಳ ಬೆಲೆ ಕಟ್ಟುವ ಒಂದು ಪ್ರಯತ್ನ ಎಂದು ಹೇಳಿದವರು I A Richards ಅಂತಕ್ಕಂತಹ ವ್ಯಕ್ತಿ. ಈತನು ಕೂಡ ಒಬ್ಬ ಪ್ರಸಿದ್ಧ ವಿಮರ್ಶಕನಾಗ್ತಾನೆ. ಪ್ರಶ್ನೆ ಸಂಖ್ಯೆ ನಲವತ್ನಾಲ್ಕು, ಸಿ ಎನ್ ರಾಮಚಂದ್ರನ್ ಅವರ ಕಾಸಂದ್ರ ದ ಸಾಹಿತ್ಯ ಪ್ರಕಾರ. ಸೊ ಕಸಂದ್ರ ಅಂತಕ್ಕಂತಹ ಪದ ಸೊ ಕತೆ ಆಗಿದೆ, ಇದು ಕೂಡ ಗಮನಿಸಿ, ತುಂಬಾ ಇಂಪಾರ್ಟೆಂಟ್ ಆಗ್ತದೆ ಸ್ನೇಹಿತರೆ. ಸೊ ಪ್ರಥಮ ರಾಚನಿಕ ವಿಮರ್ಶಕನೆಂದು ಯಾರನ್ನು ಗುರುತಿಸಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಅರಿಸ್ಟಾಟಲ್ನನ್ನು ಪ್ರಥಮ ರಾಚನಿಕ ವಿಮರ್ಶಕ ಅಂತೇಳಿ ನಾವು ಗುರುತಿಸ್ತಾ ಹೋಗ್ತೀವಿ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ನಲವತ್ತಾರು, ಕೆಥಾರ್ಸಿಸ್ ಕುರಿತು ಆಳವಾದ ಅಧ್ಯಯನಕ್ಕೆ ಟ್ರಾಜಿಡಿ ಡೆವಲಪ್ಮೆಂಟ್ ಇನ್ ಕ್ರಿಟಿಸಿಸಮ್ ಲೇಖನದ ಮುನ್ನುಡಿಯಲ್ಲಿ ಬರೆದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಎ ಡಬ್ಲ್ಯೂ ಡೈಸನ್ ಅಂತಕ್ಕಂತಹ ವ್ಯಕ್ತಿ. ಸೊ ಎ ಡಬ್ಲ್ಯೂ ಡೈಸನ್ ಅಂತಕ್ಕಂತಹ ವ್ಯಕ್ತಿ so tragedy development in criticism ಲೇಖನದಲ್ಲಿ ಕೆಥಾರ್ಸಿಸ್ನ ಕುರಿತು ಬರಿತಾ ಹೋಗ್ತಾನೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ನಲವತ್ತೇಳು, ರುದ್ರ ನಾಟಕಗಳಲ್ಲಿ ನಾಯಕರು ಜನಸಾಮಾನ್ಯನಿಗೆ ನಿರ್ದೇಶನಗಳಂತೆ ಬರುತ್ತಾರೆ ಎಂದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಇದನ್ನು ಹೇಳಿದಂತಹ ವ್ಯಕ್ತಿ ಯಾರು ಅಂತಂದರೆ ಎ ಸಿ ಬ್ರ್ಯಾಡ್ಲಿ ಮತ್ತು ಸ್ಯಾಮ್ಯುಯಲ್ ಜಾನ್ಸನ್ ಅಂತಕ್ಕಂತಹ ವ್ಯಕ್ತಿ ಈ ಒಂದು ಮಾತನ್ನು ಹೇಳ್ತಾ ಹೋಗ್ತಾರೆ. ಸೊ ರುದ್ರ ನಾಟಕಗಳಲ್ಲಿ ನಾಯಕರು ಜನಸಾಮಾನ್ಯನಿಗೆ ನಿರ್ದೇಶನಗಳಂತೆ ಬರುತ್ತಾರೆ ಅಂತೇಳಿ ಈ ಇಬ್ಬರು ವ್ಯಕ್ತಿಗಳು ಪ್ರತಿಪಾದನೆ ಮಾಡ್ತಾ ಹೋಗ್ತಾರೆ. ಸೊ ಪ್ರಶ್ನೆ ಸಂಖ್ಯೆ ನಲವತ್ತೆಂಟು, ಎಂಟಲಂಕಿ ಎಂದರೆ ಒಂದು ಜೀವಿಯ ಬೆಳವಣಿಗೆಯ ಸಂಪೂರ್ಣ ಸಾಧ್ಯತೆ ಎಂದವರು ಸೊ ಅರಿಸ್ಟಾಟಲ್. ಇದು ಕೂಡ ಗಮನಿಸಿ ಸ್ನೇಹಿತರೆ, ವಿಶೇಷವಾದಂತಹ ಶಬ್ದವಾಗ್ತದೆ. ಸೊ ಪ್ರಶ್ನೆ ಸಂಖ್ಯೆ ನಲವತ್ತೊಂಬತ್ತು, ವಿಮರ್ಶಕನ ಗುರಿ ಕೃತಿಯಲ್ಲಿ ತನ್ನ ಗಮನ ಸೆಳೆಯುವ ವಿಶಿಷ್ಟ ಗುಣವನ್ನು ಸಾಧ್ಯವಾದಷ್ಟು ಸೂಕ್ಷ್ಮವಾಗಿ ಮೊದಲು ಗ್ರಹಿಸುವುದು. ಈ ಗ್ರಹಿಕೆಯಲ್ಲಿಯೇ ಒಂದು ವಿಧದ ಅವ್ಯಕ್ತ ಮೌಲ್ಯಮಾಪನವಿದೆ ಎಂದು ಹೇಳಿದವರು ಯಾರಂತ ಕೇಳ್ತಾ ಇದ್ರೆ ಸೊ ಲಿವಿಸ್ ಅಂತಕ್ಕಂತಹ ವ್ಯಕ್ತಿ ಆಗ್ತಾನೆ. ಸೊ ಪ್ರಶ್ನೆ ಸಂಖ್ಯೆ ಐವತ್ತು, ಅರಿಸ್ಟಾಟಲ್ನ ಅನುಕರಣವಾದಕ್ಕಿಂತಲೂ ಆ ವಾದದ ಧ್ವನಿತಾರ್ಥಗಳು ಮತ್ತು ಪೂರಕ ವಿಚಾರಗಳು ಇಂದು ನಮಗೆ ಮುಖ್ಯವೆಂದು ತೋರುತ್ತದೆ. ಸೊ ಅರಿಸ್ಟಾಟಲ್ನ ಅನುಕರಣವಾದಕ್ಕಿಂತಲೂ ಆ ವಾದದ ಧ್ವನಿತಾರ್ಥಗಳು ಮತ್ತು ಪೂರಕ ವಿಚಾರಗಳು ನಮಗಿಂದು ಮುಖ್ಯವಾಗ್ತವೆ ಅಂಥೇಳಿ ಸೊ ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಸೊ ಇದಿಷ್ಟು ಒಂದು ವಿಮರ್ಶಾ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖವಾದಂತಹ ಪ್ರಶ್ನೆಗಳಾಗ್ತವೆ. ಸೊ ಇದು ನಿಮ್ಮ ಮುಂಬರುವಂತಹ ನೆಟ್ ಪರೀಕ್ಷೆಗೆ ಪೂರಕವಾಗ್ತದೆ ಅಂತೇಳಿ ನಾನು ಭಾವಿಸ್ತೇನೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.